Welcome or welcome back to my YouTube channel Kushi vlogs. So ಒಂದು ಸ್ಯಾರಿ ಪರ್ಚೇಸ್ ಮಾಡಿದ್ದೆ ಆ್ಯಂಡ್ ಡೈಲಿ ವ್ಲಾಗ್ನಲ್ಲಿ ಏನೇನಾಯಿತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, subscribe to my YouTube channel Kushi vlogs. So ಈಗ ಈ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಾನು ಹೇಳಿದ ಸ್ಯಾರಿ ನಿಮ್ಮ ಜೊತೆ ತೊಗೊಂಡು ಬಂದು, ಏನು ಸ್ಯಾರಿ ಅಂದರೆ ಇದು ಲೈಕ್ ಫ್ಯಾನ್ಸಿ ಸ್ಯಾರಿ ಥರ. ನನ್ನ ಹತ್ರ ರೆಡ್ ಕಲರ್ನಲ್ಲಿ ಫ್ಯಾನ್ಸಿ ಸ್ಯಾರಿ ಇರಲಿಲ್ಲ, ಸೊ ತೊಗೊಂಡು ಬಂದಿದ್ದೆ. ಅದನ್ನು ನಿಮ್ಮ ಜೊತೆ ತೋರಿಸೋಣ ಅಂತ ಹೇಳಿ ಓಪನ್ ಮಾಡ್ತಾಯಿದ್ದೀನಿ ಇವಾಗ. ನಾನು ಇದನ್ನು ಇಲ್ಲೇ ನಮ್ಮ ಮನೆ ಹತ್ರ, ಅಂದರೆ ನಮ್ಮ ರಿಲೇಟಿವ್ ಒಬ್ಬರು ಸೇಲ್ ಮಾಡ್ತಾರೆ, ಸೊ ಅಲ್ಲಿ ಪರ್ಚೇಸ್ ಮಾಡಿದೆ. ಏನಂದರೆ ನನಗೆ ಈ ರೀತಿ ತರ್ಸೋಕೆ ಹೇಳಿದ್ದೆ ಆ್ಯಕ್ಚುಲಿ ಫ್ಯಾನ್ಸಿ ಸ್ಯಾರಿನಲ್ಲಿ. ರೆಡ್ ಕಲರ್ನಲ್ಲಿ ಇರಲಿಲ್ಲ ಆ್ಯಂಡ್ ನನಗೆ ಡಿಸೈನ್ಸ್ ಇದ್ದರೆ ಅಷ್ಟು ಇಷ್ಟ ಆಗಲ್ಲ. ಪ್ಲೈನ್ ಬಂದು ಈ ರೀತಿ ಬಾರ್ಡರ್ನಲ್ಲಿ ಏನಾದರೂ ಜಾಸ್ತಿ ಡಿಸೈನ್ಸ್ ಇದ್ದರೆ ನನಗೆ ಇಷ್ಟ ಆಗುತ್ತೆ. ಸೊ ಅದರಿಂದ ನಾನು ಈ ಥರದ್ದು ತರಿಸ್ಕೊಡಿ ಅಂತ ಹೇಳಿದ್ದೆ. ಸೊ ತರಿಸಿದ್ರು, ಚೆನ್ನಾಗಿತ್ತು ಸ್ಯಾರಿ ಆ್ಯಕ್ಚುಲಿ. ಅಂದರೆ ಪಾರ್ಟಿ ವೇರ್ಗೆಲ್ಲ ಚೆನ್ನಾಗಿರುತ್ತೆ, ಅಥವಾ ಏನಾದರೂ ಗೌನ್ ಸ್ಟಿಚ್ ಮಾಡೋಕ್ಕೆ ಅಥವಾ ಬೇರೆ ಇನ್ನೇನಾದರೂ ಆದರೆ ಚೆನ್ನಾಗಿರುತ್ತೆ. ಅದರಿಂದ ಈ ಸ್ಯಾರಿನ ಪರ್ಚೇಸ್ ಮಾಡಿದೆ. ಓಪನ್ ಮಾಡಿ ತೋರಿಸ್ತೀನಿ. ಅಂದರೆ ಪೂರ್ತಿ ಸ್ಯಾರಿ ಪ್ಲೈನ್ ಇದೆ, ಬೇರೆ ಡಿಸೈನ್ಸ್ ಏನೂ ಇಲ್ಲ. ಬಾರ್ಡರ್ನಲ್ಲಿ ಈ ರೀತಿ ಸ್ಟೋನ್ ವರ್ಕ್ ಇದೆ. ಆ್ಯಂಡ್ ಕಲರ್ ನಿಮಗೆ ಲೈಟ್ಗೆ ಯಾವ ಥರ ಕಾಣ್ತಾ ಇದೆ ಅಂದರೆ ಒಂಥರ ಪಿಂಕಿಶ್ ರೆಡ್ ಥರ ಕಾಣ್ತಾ ಇದೆ, ಬಟ್ ಇದು ಚೆರ್ರಿ ರೆಡ್ ಥರ ಚೆನ್ನಾಗಿದೆ ಕಲರ್. ಅಂದರೆ ಉಟ್ಟಿ ಒಂದು ಫೋಟೋ ತೆಗೆದ್ರೆ ಚೆನ್ನಾಗಿ ಕಾಣುತ್ತೆ. ಈ ಸ್ಯಾರಿನ ಸಿಂಗಲ್ ಪ್ಲೀಟ್ ಮಾಡಿಬಿಟ್ಟು ವೇರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಂಡೆ. ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ ಅಂದರೆ ಪಾಪು ಕೆಳಗಡೆ ಕೂರಿಸಿದ್ದೀನಿ ಅವನ್ನ, ಒಂದು ಟಾಯ್ ಕೊಟ್ಟು ಆಟಾಡ್ಕೊಳ್ತಾ ಇದ್ದಾನಲ್ಲ, ಸೊ ಅದರಿಂದ ಅವನ್ನ ನೋಡ್ತಾ ಇರಬೇಕಾಗತ್ತೆ ಏನು ಮಾಡ್ತಾ ಇದ್ದಾನೆ ಹೇಗೆ ಅಂತ ಹೇಳಿ. ಸ್ಯಾರಿ ಏನಂದರೆ ಇನ್ನೂ ಸ್ಟಿಚಿಂಗಿಗೆ ಕೊಟ್ಟಿರಲಿಲ್ಲ, ಇನ್ನೂ ಇವಾಗಷ್ಟೇ ತೊಗೊಂಡು ಬಂದೆ. ಸೊ ಶೇರ್ ಮಾಡೋಣ ಅಂತ ಹೇಳಿ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಸ್ಟಿಚಿಂಗಿಗೆ ಕೊಡಬೇಕು. ಸೊ ನಾನು ಯಾವ ರೀತಿ ಸ್ಟಿಚ್ ಮಾಡಿಸೋಣ ಅಂತ ಸ್ವಲ್ಪ ಫೋಟೋಸ್ ಅಂದರೆ ಗೂಗಲ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಪಫ್ ಸ್ಲೀವ್ ಥರ ಶಾರ್ಟ್ ಸ್ಲೀವ್ ಬರುತ್ತಲ್ಲ, 3/4 ಬೇಡ, ಈ ಸಲ ಶಾರ್ಟ್ ಸ್ಲೀವ್ನಲ್ಲಿ ಪಫ್ ಸ್ಲೀವ್ಸ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫ್ರಂಟ್ ಡಿಸೈನ್ಗೆ ಒಂಥರ ವಿ ಶೇಪ್ ಥರ ಅಥವಾ ಪೂರ್ತಿ ಕಾಲರ್ ಕ್ಲೋಸ್ ಆಗೋ ಥರ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ನೋಡಿಬಿಟ್ಟು ಒಂದು ಕನ್ಫರ್ಮ್ ಮಾಡಿಕೊಂಡು ಸ್ಯಾರಿನ ಆ ರೀತಿ ಸ್ಟಿಚ್ ಮಾಡಿಸ್ಕೊಳ್ಬೇಕು.
ಸೊ ಇಷ್ಟೇ, ಇದೊಂದು ಸ್ಯಾರಿನೇ ತೊಗೊಂಡು ಬಂದಿತ್ತು, ಅದನ್ನೇ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ತೆಗ್ದೆ ಅಷ್ಟೇ. ಆ್ಯಂಡ್ ನನಗೆ ಈ ರೀತಿ ಪಿಂಕ್ ಅಥವಾ ರೆಡ್ ಈ ರೀತಿ ಡಾರ್ಕ್ ಕಲರ್ಸ್ ಅಂದರೆ ಇಷ್ಟ ಆಗುತ್ತೆ. ಆ್ಯಂಡ್ ಚೆನ್ನಾಗಿ ಕೂಡ ಇತ್ತಲ್ಲ, ಆ್ಯಂಡ್ ಬಾರ್ಡರ್ನಲ್ಲಿ ಡಿಸೈನ್ ಇತ್ತು. ಸೊ ಒಂದೇ ಕಲರ್ ಇದೆ ಇದು, ಕಾಂಟ್ರಾಸ್ಟ್ ಕಲರ್ ಇಲ್ಲ. ರನ್ನಿಂಗ್ ಬ್ಲೌಸ್ ಬರುತ್ತೆ ಸ್ಯಾರಿಗೆ, ಸೇಮ್ ಅದೇ ರೀತಿ. ನಾನು ಯಾವಾಗಾದರೂ ಉಟ್ಕೊಂಡಾಗ ನಿಮಗೆ ಈ ವಿಡಿಯೋದು ರಿಲೇಟೆಡ್ ವಿಡಿಯೋ ಅಥವಾ ಆ ವಿಡಿಯೋಗೆ ಸಂಬಂಧಪಟ್ಟಂಗೆ ಏನಾದರೂ ಒಂದು ಲಿಂಕ್ ಹಾಕಿಬಿಟ್ಟು ಶೇರ್ ಮಾಡಿದಾಗ
ಲಿಂಕ್ಸ್ ಹಾಕಿ ಅಥವಾ ಆ ವಿಡಿಯೋಗೆ ಟ್ಯಾಗ್ ಮಾಡಿರ್ತೀನಿ, ನೀವು ಬೇಕಿದ್ರೆ ನೋಡಿ. ಆ್ಯಂಡ್ ಅದೆಲ್ಲ ಆದಮೇಲೆ ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹೋಗೋಣ ಅಂತ ಹೊರಟ್ವಿ. ನಾವು ಮೂರು ಜನನೂ ಹೋಗ್ತಾಯಿದ್ದೀವಿ, ಪಾಪು, ನಾನು, ಹಸ್ಬೆಂಡ್ ಮೂರು ಜನನೂ ಕೂಡ ಹೊರಟ್ವಿ. ಎಲ್ಲಿ ಅಂದರೆ ಇಲ್ಲೇ ಒಂದು ಸ್ವಲ್ಪ ಹೊರಗಡೆ ಒಂದು ರಿಲೇಟಿವ್ ಮನೆಗೆ ಹೋಗಬೇಕಿತ್ತು, ಅಲ್ಲಿ ಹೋಗ್ತಾಯಿದ್ದೆ. ಹೋಗೋ ದಾರಿನಲ್ಲಿ ಏನಂದರೆ ಸ್ಪೆಷಾಲಿಟಿ ತುಂಬ ಕಡೆ ರೀತಿ ಹೋಗೋ ನೀರು ಅಂದರೆ ನಾನು ನಿಮಗೆ ವ್ಲಾಗ್ನಲ್ಲಿ ಒಂದು ನೀರು ಅಂತ ಹೇಳಿ ಆ ಜಾಗದಿಂದ ಒಂದು 10 ಕಿಲೋಮೀಟರ್ಸ್ ದೂರದಲ್ಲಿ ಈ ರೀತಿ ಒಂದು ಜಾಗ ಇದೆ. ಸೊ ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಆದರೂ ಕೂಡ ಇಲ್ಲಿ ನೀರು ಜಾಸ್ತಿ ಅಷ್ಟು ಯಾರೂ ಇಲ್ಲ. ಆ್ಯಂಡ್ ನೀರು ಓವರ್ಫ್ಲೋ ಆಗಿದೆ ಮಳೆ ಜಾಸ್ತಿ ಆಗಿ, ಅದರಿಂದ ಇನ್ನೊಂದು ಈವ್ನಿಂಗ್ ಎಲ್ಲ ನೀರು ಮೇಲೆ ಸ್ಟಾರ್ಟ್ ಆಗುತ್ತೆ ಅಥವಾ ಮಾರ್ನಿಂಗ್ ಅಷ್ಟರಲ್ಲಿ ಆ ರೀತಿ ಆಗುತ್ತೆ. ಸೊ ಪ್ಲೇಸ್ ಚೆನ್ನಾಗಿತ್ತಲ್ಲ, ಹಾಗೆ ನಿಮ್ಮ ಜೊತೆನೂ ಕೂಡ ಶೇರ್ ಅಂತ ಹೇಳಿ ವಿಡಿಯೋ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ. ಅಂದರೆ ಇಲ್ಲ, ನಾವು ಹೋಗ್ತಾ ಇರೋ ರೋಡ್ನಲ್ಲಿ ಒಂದು 10 ಕಿಲೋಮೀಟರ್ಸ್ ದೂರ ಪೂರ್ತಿ ಎಲ್ಲ ಅದೇ ರೀತಿ ಇರುತ್ತೆ. ನಾನು ಬರ್ಬೇಕಾದ್ರೆ ಕೂಡ ನಿಮಗೆ ತೋರಿಸ್ತೀನಿ ಹೇಗಿತ್ತು ಅಂತ. ಆ್ಯಂಡ್ ನೈಟ್ ಕೂಡ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಕತ್ಲಿದ್ದಿದ್ದರಿಂದ ಅಷ್ಟು ನೀಟಾಗಿ ಏನೂ ಕಾಣಲಿಲ್ಲ. ಅದರಿಂದ ಹೇಗೋ ಬೆಳಗ್ಗೆ ಬರ್ತೀವಲ್ಲ ಅಂತ ಹೇಳಿ ಬೆಳಗ್ಗೆ ವೀಡಿಯೋ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾವು ಇಲ್ಲಿ ಅಜ್ಜಿ ಮನೆಗೆ ಬಂದಿದ್ವಿ. ಅಜ್ಜಿ ಮನೆಯಿಂದ ನಮ್ಮ ಮನೆಗೆ ಒಂದು ಸ್ವಲ್ಪ ದೂರ ಆಗುತ್ತೆ ಅಷ್ಟೇ. ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಮತ್ತೆ ಅದೇ ದಾರಿನಲ್ಲಿ ಹೋಗಬೇಕಲ್ಲ. ನೀರಷ್ಟು ಓವರ್ಫ್ಲೋ ಆಗ್ತಾಯಿದ್ರು ಇಲ್ಲಿ ಮಕ್ಕಳು ಮತ್ತು ಅಂದರೆ ಇಲ್ಲೇ ಲೋಕಲ್ ಜಾಗದಲ್ಲಿರ್ತಾರಲ್ಲ, ಅಂದರೆ ಅಲ್ಲಿ ಅವರೇ ಎಲ್ಲರೂ ಈ ರೀತಿ ಬಟ್ಟೆ ತೊಳೆಯೋದು ಆ್ಯಂಡ್ ಆಟ ಆಡೋದು ಈ ರೀತಿ ಎಲ್ಲ ಮಾಡ್ತಾಯಿದ್ರು. ಸೊ ಅದನ್ನು ಕೂಡ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ. ಅಂದರೆ ಹೇಗಿದೆ ಅಂದರೆ ಚೆನ್ನಾಗಿದೆ ಅಲ್ಲೊಂಥರ ಪ್ಲೇಸು. ನೀರು ಕಡಿಮೆ ಇದ್ದಾಗ ಅಂದರೆ ಅಲ್ಲೆಲ್ಲ ಕಲ್ಲುಗಳೆಲ್ಲ ಇದೆ ಕೆಳಗಡೆ, ಅಲ್ಲೆಲ್ಲ ಕೂತ್ಕೊಂಡು ಆಟ ಆಡೋದು ಅಥವಾ ಫಿಶಿಂಗ್ ಮಾಡ್ತಾ ಇರ್ತಾರೆ, ಎಲ್ಲ ನೋಡ್ಬೋದು. ಇವಾಗ ನೀರು ಜಾಸ್ತಿ ಇರೋದ್ರಿಂದ ಅಷ್ಟು ಯಾರೂ ಬರೋದಿಲ್ಲ.
ಆಲ್ಮೋಸ್ಟ್ ರೋಡ್ ಹತ್ರ ಬಂದಿದೆ ಇವಾಗ ಪೂರ್ತಿ ಎಲ್ಲ ವಾಟರ್. ಅಂದರೆ ನಾನು ನಿಮಗೆ ಇದಾದಮೇಲೆ ಇನ್ನೊಂದು ಕ್ಲಿಪ್ಪಿಂಗ್ ತೋರಿಸ್ತೀನಿ. ಅದರಲ್ಲೂ ಅಷ್ಟೇ, ಇನ್ನೊಂದು ಜಾಗದಿಂದ ಓವರ್ಫ್ಲೋ ಆಗಿ ಮತ್ತೆ ಇಲ್ಲಿ ಬರುತ್ತೆ, ಮತ್ತೆ ಇಲ್ಲಿಂದ ಓವರ್ಫ್ಲೋ ಆಗಿ ಮತ್ತೆ ಇನ್ನೊಂದು ಜಾಗಕ್ಕೆ ಬರುತ್ತೆ.
ಹೊಡಿತೀನಿ ಅಂತ.
ಸೊ ಇಲ್ಲೆಲ್ಲ ಫಿಶಿಂಗ್ ಮಾಡ್ತಾ ಇದ್ದಾರೆ ಆ ಕಡೆ, ಕೆರೆ ಏರಿ ಅಂತ ಏನು ಹೇಳ್ತಾರಲ್ಲ ಅದಿದು. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲೂ ಕೂಡ ಅಷ್ಟೇ, ಇಲ್ಲಿಂದ ಓವರ್ಫ್ಲೋ ಆಗಿ ಆವಾಗಲೇ ನಾನು ತೋರಿಸಿದ್ನಲ್ಲ ಅಲ್ಲಿಗೆ ಬರುತ್ತೆ ನೀರು. ಆ್ಯಂಡ್ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಏನಾದರೂ ಆರ್ಗನೈಸ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತೋಟದ ಹತ್ರದಿಂದ ಸ್ವಲ್ಪ ನವಿಲುಗರಿಗಳು ಸಿಕ್ಕಿದ್ವು, ಅದನ್ನು ತೊಗೊಂಡು ಬಂದಿದ್ವಿ. ಅಂದರೆ ಈ ಟೈಮ್ನಲ್ಲಿ ನವಿಲು ಪುಕ್ಕ ಬೀಳಿಸುತ್ತೆ. ಸೊ ದಸರಾ ಟೈಮ್ನಲ್ಲಿ, ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮ್ನಲ್ಲೆಲ್ಲ ನಮಗೆ ಸಿಗುತ್ತೆ ನವಿಲುಗರಿಗಳು ತೋಟದಲ್ಲೆಲ್ಲ. ನಮ್ಮ ಕಡೆ ತುಂಬ ನವಿಲುಗಳಿದೆ ತೋಟದಲ್ಲಿ, ಅಂದರೆ ಏನಾದರೂ ಹಾಕಿದ್ರೂ ಕೂಡ ಬಿಡೋದಿಲ್ಲ, ಅಷ್ಟು ನವಿಲುಗಳಿದ್ದಾವೆ. ಸೊ ನವಿಲುಗರಿ ಸಿಕ್ಕಿತ್ತಲ್ಲ, ಒಂದು ವಾಸ್ನಲ್ಲಿ ಹಾಕಿಟ್ಕೊಳ್ಳೋಣ ಕಟ್ ಮಾಡಿ ಅಂತ ವಾಸ್ ಹುಡುಕ್ತಾ ಇದ್ದೆ. ಬಟ್ ನಾನು ನೋಡಿದ್ದು ಅದು ಗ್ಲಾಸ್ ವಾಸಲ್ಲಿ ಅಷ್ಟು, ಅಂದರೆ ನವಿಲುಗರಿ ಇಡೋಷ್ಟು ಜಾಗ ಇಲ್ಲ, because ಅದು ಅರ್ಧದಲ್ಲೇ ಗ್ಲಾಸ್ ಕ್ಲೋಸ್ ಆಗುತ್ತೆ, ಆ ರೀತಿ ಇದೆ, ಇಡೋಕ್ಕಾಗಲ್ಲ. ಬೇರೆ ಯಾವುದ್ರಲ್ಲಾದರೂ ಇಟ್ಟರಾಯಿತು ಅಂತ ಹೇಳಿ ಅಲ್ಲೇ ಇಟ್ಟೆ. ಆ್ಯಂಡ್ ಪಾಪು ಇವಾಗಿನ್ನೂ ನಿಂತ್ಕೊಳ್ಳೋದು ಕಲ್ತಿರೋದ್ರಿಂದ ಇಷ್ಟು ಹುಷಾರಾಗಿ ನೋಡಿಕೊಂಡ್ರು ಸಾಕಾಗಲ್ಲ ಅವನ್ನ, ಅಷ್ಟು ಆ್ಯಕ್ಟಿವ್ ಆಗಿದ್ದಾನೆ. ನಾನು ಇಲ್ಲೊಂದು ನಿಮಿಷ ಬಿಟ್ಟರೆ ಸಾಕು, ಆವಾಗಲೇ ಹೋಗಲ್ಲ ಎದ್ದಿರ್ತಾನೆ, ನಿಂತ್ಕೊಂಡಿರ್ತಾನೆ, ಬಿದ್ದೋಗ್ತಾನೆ, ಹಂಗೆ ಮಾಡ್ತಾ ಇದ್ದಾನೆ. ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು ಈ ಟೈಮ್ನಲ್ಲಿ ಅವನ್ನ. ಅದರಿಂದ ವ್ಲಾಗ್ ಮಾಡೋಕ್ಕೆ ಅಥವಾ ಏನಾದರೂ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಮನೆಯಲ್ಲಿ ಯಾರಾದರೂ ಇದ್ದಾಗ ಅವ್ರ ಕೈಗೆ ಕೊಟ್ಬಿಟ್ಟು ಅಥವಾ ಅವ್ನು ಮಲಗಿದ್ದಾಗ ಏನಾದರೂ ಮಾಡ್ಕೊಳ್ಬೇಕು, ವಾಯ್ಸ್ ಓವರ್ ಕೊಡೋದಾಗಲಿ ಈ ರೀತಿ ಏನಾದರೂ ಕೆಲಸಗಳನ್ನ. ಆ್ಯಂಡ್ ನವಿಲುಗರಿಗಳಲ್ಲಿ ಒಂದು ಮೂರು ನಾಲ್ಕು ಇದ್ರ ಥರ ಸಿಗುತ್ತೆ ವೆರೈಟಿನಲ್ಲಿ. ಅಂದರೆ ಎಲ್ಲರೂ ನೋಡಿರೋ ನವಿಲುಗರಿ ಏನಂದರೆ ನಾರ್ಮಲ್ ಈ ಓವಲ್ ಶೇಪಲ್ಲಿ ಏನಿದೆ ಈಗ ನನ್ನ ಕೈಯಲ್ಲಿ ತೋರಿಸ್ತಿದ್ದೀನಲ್ಲ ಆ ಥರದ್ದು ನಾರ್ಮಲಾಗಿ ಎಲ್ಲರೂ ನೋಡೋದು. ಆ್ಯಂಡ್ ತೋಟದಲ್ಲಿ ಸಿಗುತ್ತಲ್ಲ ನವಿಲುಗರಿಗಳಲ್ಲಿ ಈ ರೀತಿ ನನ್ನ ಕೈಯೆಲ್ಲ ಆ ಥರ ಅರ್ಧ ಬಂದಿರುತ್ತೆ. ಆ್ಯಂಡ್ ಒಂಥರ ಹಿಂಗೆ ಬೆಂಡಿರೋ ಥರ ರೈನ್ಬೋ ಥರ ಬಂದಿರುತ್ತೆ ಒಂದು. ಈಗ ನನ್ನ ಕೈಲಿದೆ ನೋಡಿ, ಅದು ರೈನ್ಬೋ ಥರ ನೋಡಿ ಹಿಂಗೆ ಒಂಥರ ಬೆಂಡಾಗಿರೋ ಥರ ಇದೆ ಅರ್ಧದ ಥರ. ಆ್ಯಂಡ್ ಇನ್ನೊಂದು ಆಫ್ ಬಂದಿರುತ್ತೆ, ಅಂದರೆ ಈಗ ನವಿಲುಗರಿ ಪೂರ್ತಿ ಇರುತ್ತೆ, ಅದ್ರಲ್ಲಿ ಅರ್ಧ ಇರುತ್ತೆ, ತುಂಬ ಸಿಗುತ್ತೆ. ಅಂದರೆ ಬೀಳಿಸಿರುತ್ತಲ್ಲ, ಚೆನ್ನಾಗಿ ಸಿಗೋದಿಲ್ಲ ನಮಗೆ, ಆ ರೀತಿ ಎಲ್ಲ ಆಗಿರೋದು ಕೂಡ ಸಿಗುತ್ತೆ. ಬಟ್ ಅಂದರೆ ತೋಟ ಕ್ಲೀನ್ ಮಾಡಿಸ್ಬೇಕಾದ್ರೆಲ್ಲ ಸಿಗುತ್ತಿದ್ದು. ಬಟ್ ಒಂದು ಸಲ ಮಳೆ ಬಂದರೆ ಎಲ್ಲ ಹಾಳಾಗ್ಬಿಟ್ಟಿರುತ್ತೆ, ಮಣ್ಣಲ್ಲಿ ಬಿದ್ದು ಈ ರೀತಿ ಎಲ್ಲ. ಮಳೆ ಬರುತ್ತೆ ಮುಂಚೆ ಏನಾದರೂ ನಮ್ಮ ಇಲ್ಲ ಅಂದರೆ ಬಿದ್ದು ಎಲ್ಲ ಒಂಥರ ಅದಾಗಲೇ ಡಿಕೆ ಆಗೋಕ್ಕೆ ಇರುತ್ತೆ, because ಅದು ನಾರ್ಮಲಾಗಿ ಅದು ಡಿಕೆ ಆಗುತ್ತಲ್ವ, ಅದು ಲಿವಿಂಗ್ ಆರ್ಗನಿಸಮಿಂದ ಬಂದು ಅದು ಅಲ್ವಾ, ಅದರಿಂದ ಟೀಕೆ ಆಗಿ. ಸೊ ಒಬ್ಬೊಬ್ರಿಗೆ ನವಿಲುಗರಿ ನೋಡಿ ಎಕ್ಸೈಟ್ ಆಗ್ತಾರೆ. ನಾನು ಮುಂಚೆ ಹಾಗೆ ಬಂದಿದ ತಕ್ಷಣ ನೋಡಿದ್ರೆ ವಾತು ಅನ್ನೋ ಥರ ಅನಿಸ್ತಿತ್ತು. ಬಟ್ ಇವಾಗ ಏನಂದರೆ ಯಾವಾಗಲೂ ಇಲ್ಲ ಕಣ್ಣಾಯಿಸಿದ್ರೆ ಕಲ್ಲಲ್ಲೇ ಬಿದ್ದಿರೋದು ಊರ, ಅದರಿಂದ ಬೋರ್ ಆಗಿ. ಬಟ್ ಹೂವು ಚೆನ್ನಾಗುತ್ತೆ ಅಂತ ಒಂದಿಂದ ತಗೊಂಡೆ ಅಷ್ಟೇ. ಇವಾಗ 10 ಸಿಕ್ಕಿತ್ತಷ್ಟೆ. ಅಂದರೆ ಬೇಕು ಅಂತ 1 ಅವರ್ ಟೈಮ್ ಮಾಡಿದ್ರೆ ಸಾಕು, ಅಷ್ಟು ಸಿಗುತ್ತೆ ಟೈಮ್. ಅಂದರೆ ಅಲ್ಲಿ ಬಿದ್ದಿದ್ರೂ ಕೂಡ ಯಾರು ಅಂದರೆ ಎತ್ಕೊಳ್ಳೋದಾಗಲಿ ಅದು ಇಷ್ಟಾಗಲಿ ಯಾರೂ ಮಾಡಲ್ಲ. ಅಂದರೆ ಅಲ್ಲೇ ಬಿಟ್ಟು ಬಂದುಬಿಡ್ತಾರೆ, ಯಾರೂ ತೊಗೊಂಡು ಬರಲ್ಲ ಅಷ್ಟಾಗಿ. ಅಲ್ಲೇ ಆಗಿ ಹಾಳಾಗ್ಬಿಡುತ್ತೆ. ಹಿಂಗೆ ನಂತರ ಮಾತು ನನಗೆ ಏನಂದರೆ ಹೊಸ್ದಾಗಿ ಏನೆಲ್ಲ ಡೆಕೋರ್ ಐಟಮ್ಸ್ನ ಮಾಡೋದು, ಏನಾದರೂ ವೇಸ್ಟ್ ಐಟಮ್ ಅದನ್ನು ಯೂಸ್ ಮಾಡೋದು ಎಲ್ಲ ಇಷ್ಟ. ಬಟ್ ಟೈಮ್ ಅಷ್ಟು ಸಾಕಾಗೋದಿಲ್ಲ. ಅಥವಾ ಎಂತಕ್ಕಾದರೂ ಡಿಸೈನ್ ಮಾಡೋದು ಇದೆಲ್ಲ ತುಂಬ ಇಷ್ಟ ನನಗೊಂಥರ. ಟೈಮ್ ಇದ್ದರೆ ಎಲ್ಲ ಕೂಡ ಮಾಡ್ಬೋದು. ಬಟ್ ಪಾಪುಗೇ ಟೈಮ್ ಸಾಕಾಗೋದಿಲ್ಲ, ನನಗೆ ಟೈಮ್ ಕೊಡೋಕೆ ಸಾಕಾಗೋದಿಲ್ಲ. ಕೆಲಸ ಮತ್ತು ಎಡಿಟಿಂಗ್ಸ್ ಮಾಡೋದು, ವೀಡಿಯೋ ಮಾಡೋದು ಇದರಲ್ಲಿ ಫಸ್ಟ್ ಪ್ರಯಾರಿಟಿನಲ್ಲಿ ಫಸ್ಟ್ ಅವ್ನ ಕೆಲಸ ಎಲ್ಲ ಮೇಲೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡೋದು, ಎಡಿಟ್ ಆಗಲಿ ಎಲ್ಲನೂ ಕೂಡ ಮಾಡೋದು. ಅಷ್ಟು ಎಫರ್ಟ್ಸ್ ಹಾಕಿ ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ವ್ಲಾಗ್ ಇಷ್ಟ ಪ್ಲೀಸ್ ಒಂದು ಮಾಡಿ. ಸೊ ನೀವು ಲೈಕ್ ಇಂದ ವಿಡಿಯೋ ಬೇರೆ ಜಸ್ಟ್ ಆಗುತ್ತೆ, ನೀವು ನನಗೂ ಕೂಡ ಸಪೋರ್ಟ್ ಮಾಡ್ದಂಗೆ ಅನಿಸುತ್ತೆ. ಸೊ ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ಕಟ್ ಮಾಡಬೇಕಾದ್ರೆ ಚಿಕ್ಕ ಚಿಕ್ಕ ಗರಿಗಳೆಲ್ಲ ಬಿದ್ದಿತ್ತು. ಸೊ ಇದನ್ನೆಲ್ಲ ಹೋಗ್ಬಿಟ್ಟು ಪಾಪು ಎದ್ದೇಳೋ ಅಷ್ಟರಲ್ಲಿ ಬೇರೆ ಕಡೆ ಎಲ್ಲಾದರೂ ಎಸ್ದು ಬರಬೇಕು, ಅಥವಾ ಡಸ್ಟ್ಬಿನ್ಗೇನೋ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರೆ ತೋಟಕ್ಕೆ ತೊಗೊಂಡೋಗಿ, ಅಂದರೆ ವೇಸ್ಟ್ ಇರುತ್ತಲ್ಲ, ಜೊತೆ ಹಾಕಿದ್ರೆ ಎಸ್ತಾರೆ.
ನೋ ನೋ, ಬೀಳ್ತೀಯಾ? ಬಿದ್ದೋಗ್ತೀಯಾ?
ಇದೆಲ್ಲ ಕಟ್ ಮಾಡಿದ ಟೈಮ್ಗೆ ಪಾಪು ಕೂಡ ಇದ್ದ. ನಿಮಗೆ ಇವಾಗ ಗೊತ್ತಾಗಿರುತ್ತೆ ಅನಿಸುತ್ತೆ ಎಷ್ಟು ಅಂದರೆ ಅವನ್ನ ಮೇಂಟೈನ್ ಮಾಡೋದು ಕಷ್ಟ ಅಂತ ಹೇಳಿ. ಸೊ ಅವನ್ನ ಸ್ವಲ್ಪ ಆಟ ಆಡಿಸಿ ಎಲ್ಲ ಇವಾಗ ಕೂರಿಸ್ಕೊಂಡೆ, ಸುಮ್ಮನೆ ಕೂತಿದ್ದಾನೆ. ಆ್ಯಂಡ್ ಯಾರಾದರೂ ಇರ್ತಾರೆ ಎತ್ಕೊಳ್ಳೋಕೆ ಅವನ್ನ ಮನೆಯಲ್ಲಿ, ಆದ್ದರಿಂದ ಅಷ್ಟು ಕಷ್ಟ ಏನಾಗೋದಿಲ್ಲ, ಆರಾಮ್ ಅನಿಸುತ್ತೆ. ಇಷ್ಟು ನವಿಲುಗರಿಗಳನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇನ್ನೂ ಸ್ವಲ್ಪ ಇದ್ದರೆ ಕೂಡ ಚೆನ್ನಾಗಿರುತ್ತೆ, ಬಟ್ ಸಾಕು ಇಷ್ಟು ನಮ್ಮ ಮನೆ ಥರ ಒಲೆ ಬಚ್ಚಲ ಮನೆಯಿಂದ ಆಚೆ ಇದೆ, ಅಂದರೆ ಒಳಗಡೆ ಈ ರೀತಿ ಎಲ್ಲ ಇಟ್ಕೊಂಡ್ರೆ ಬೂದಿ ಅಥವಾ ಈ ರೀತಿದೆಲ್ಲ ಗಲೀಜಾಗತ್ತೆ ಅಂತ ಹೇಳಿ ಈಚೆ ಇಟ್ಕೊಂಡಿದ್ದೀವಿ. ಆ್ಯಂಡ್ ಒಳಗಡೆ ಟ್ಯಾಪ್ನಲ್ಲಿ ಹಾಟ್ ವಾಟರ್ ಬರುತ್ತೆ, ಆ ರೀತಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇವಾಗ ಸ್ವಲ್ಪ ಅಡುಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನ್ ವೆಜ್ ತಿಂದಿದ್ವಿ, ಅದರಿಂದ ಸ್ವಲ್ಪ ಎಲ್ರಿಗೂ ಊಟದ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಅದರಿಂದ ಸ್ವಲ್ಪ ಮೊಸರು ಒಗ್ಗರಣೆ ಮಾಡಿಬಿಟ್ಟು ಅದಕ್ಕೆ ಫ್ರೂಟ್ಸ್ ಕಟ್ ಮಾಡಿ ಹಾಕ್ಬಿಟ್ಟು ಕೊಡೋಣ ಅಂತ ಅಂದ್ಕೊಂಡೆ. ಸೊ ಅದರಿಂದ ಇವಾಗ ಒಗ್ಗರಣೆ ಮಾಡಿದ್ದೀನಿ. ಅದಕ್ಕೆ ಕರ್ಡ್ ಮತ್ತು ಇದು ಹಣ್ಣು ಮಿಕ್ಸ್ ಮಾಡಬೇಕು.
ಸೊ ಅದೆಲ್ಲ ಆದಮೇಲೆ ಮಳೆ ಬರ್ತಿತ್ತಲ್ಲ, ಸ್ವಲ್ಪ ಮಿಷಿನ್ಗೆಲ್ಲ ಅಂದರೆ ಆಚೆ ಇಟ್ಕೊಂಡಿದ್ವಿ ವಾಷಿಂಗ್ ಮಿಷಿನ್ನ, ಸ್ವಲ್ಪ ಧೂಳಾಗಿತ್ತು, ಅದರಿಂದ ಒರೆಸೋಣ ಅಂತ ಹೇಳಿ ಒರೆಸ್ಕೊಳ್ತಾ ಇದ್ದೀನಿ. ನಾನು ಕ್ಲಾತ್ನಲ್ಲಿ ಒರೆಸೋದಿಲ್ಲ, because water stains ಆಗುತ್ತೆ, ಹಾಗೆ ಗಲೀಜು ಥರ ಕಾಣ್ತಾ ಇರುತ್ತೆ. ಅದರಿಂದ ವೆಟ್ ವೈಪ್ಸ್ ತೊಗೊಂಡು ಈ ರೀತಿ ವೈಪ್ ಮಾಡ್ಕೊಂಡು ಬಿಡ್ತೀನಿ ಅಷ್ಟೇ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರು ನನ್ನ ವೀಡಿಯೋನ ನೋಡಿದ್ರಿ, and thank you for watching my videos.